ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಕೆ ಆರ್ ಎಸ್ ಮತ್ತು ಕಬಿನಿ ನಮ್ಮ ಜಿಲ್ಲೆಯ ಎರಡು ಕಣ್ಣುಗಳಿದ್ದಂಗೆ. ನಮ್ಮ ಮೈಸೂರಿಂದ ಹಿಡಿದು ಬೆಂಗಳೂರು ಮತ್ತು ಈ ನಮ್ಮ ಪ್ರದೇಶದ ಎಲ್ಲರಿಗೂ, ರೈತರಿಗೆ ಮತ್ತು ನಮ್ಮ ಕುಡಿಯೋದಕ್ಕೆ ನೀರನ್ನು ಕೊಡ್ತಾ ಮುನ್ನೂರ ಅರವತ್ತೈದು ದಿನ ನಮಗೆ ಎಷ್ಟೊಂದು ಜನಕ್ಕೆ ನೀರನ್ನು ಕೊಡ್ತಿರ್ತಕ್ಕಂಥ, ಕನಿಷ್ಠ ಮೂರು ನಾಲ್ಕು ಕೋಟಿ ಜನಗಳಿಗೆ ಆಗುವಷ್ಟು ನೀರನ್ನ ಕೊಡ್ತಾ ಇರ್ತಕ್ಕಂಥ ಎರಡು ಪ್ರಮುಖ ನದಿಗಳು ಜೂನ್ ಇಪ್ಪತ್ತೆಂಟಕ್ಕೆ ತುಂಬಿದೆ. ಹೋದ ವಾರವೇ ತುಂಬಿದೆ. ನೀರ ಹೊರಹೊರ ಜಾಸ್ತಿ ತಾಗಿರೋದ್ರಿಂದ ಅಥವಾ ಪೂಜೆ ಮಾಡ್ಲಿಕ್ಕೆ ಅನುವು ಮಾಡಿಕೊಡೋದಕ್ಕೆ ಹೊರಹರಿವು ಹೆಚ್ಚಿಸಿ ಒಳಹರಿವು ನಿಲ್ಲಿಸಿ ಏನೋ ಮಾಡಿ ಮಾಡಿದ್ದಾರೆ. ನಾಳೆ ಕಾವೇರಿ ಜಲಾನಯನ ಪ್ರದೇಶ ಕೆ ಆರ್ ಎಸ್ನಲ್ಲಿ ಮುಖ್ಯಮಂತ್ರಿಗಳು ಬಾಗಿನ ಬಿಡಲಿಕ್ಕೆ ಬರ್ತಿದೆ ಅಂತ ವರದಿ ಬಂದಿದೆ. ಇಷ್ಟು ವರ್ಷ ಏನ್ ನಡೀತಿತ್ತು? ಕಾವೇರಿಗೆ ಬಾಗಿನ ಬಿಟ್ಟು ನಂತರ ಕಬಿನಿಗೆ ಬಾಗಿನ ಬಿಡಲಿಕ್ಕೆ ಮುಖ್ಯಮಂತ್ರಿಗಳು ತೆರಳುತ್ತಾ ಇದ್ದಿದ್ದು ವಾಡಿಕೆ. ಆದರೆ ನಾಳೆ ಬರೀ ಕಾವೇರಿಗೆ ಮಾತ್ರ ಬಾಗಿನ ಬಿಡ್ತಾ ಇದ್ದಾರೆ, ಕಬಿನಿಗೆ ಹೋಗೋದಿಲ್ಲ. ಯಾತಕ್ಕೆ ನೋಡಿ, ಇವತ್ತಿನ ಕೆ ಆರ್ ಎಸ್ನ ಜಲಾಶಯ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ, ಒಟ್ಟು ಸಾಮರ್ಥ್ಯ ನಲವತ್ತೊಂಬತ್ತು ಟಿ ಎಂ ಸಿ, ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು, ಒಳಹರಿವು ಮೂವತ್ತು ಸಾವಿರದ ಏಳ್ನೂರ ಐವತ್ತು ಕ್ಯೂಸೆಕ್ಸು, ಹೊರಹರಿವು ಮೂವತ್ತೈದು ಸಾವಿರದ ಒಂಬೈನೂರ ಮೂವತ್ತಾರು ಕ್ಯೂಸೆಕ್ಸು. ಒಳಹರಿವು ಮೂವತ್ತು ಸಾವಿರ, ಹೊರಹರಿವು ಮೂವತ್ತೈದು ಸಾವಿರ ಕೆ ಆರ್ ಎಸ್ದು ತುಂಬಿದೆ. ಇನ್ನು ಕಬಿನಿ ಜಲಾಶಯ ಗರಿಷ್ಠ ನೀರಿನ ಮಟ್ಟ ಎರಡು ಸಾವಿರದ ಇನ್ನೂರ ಎಂಬತ್ನಾಲ್ಕು ಅಡಿ, ನೀರು ಇವತ್ತಿನ ನೀರಿನ ಮಟ್ಟ ಎರಡು ಸಾವಿರದ ಇನ್ನೂರ ಎಪ್ಪತ್ತೆಂಟು ಅಡಿ, ಅಂದರೆ ಆರು ಅಡಿ ಮಾತ್ರ ಕಡಿಮೆ ಇರೋದು. ಒಳಹರಿವು ಇಪ್ಪತ್ತು ಸಾವಿರ, ಹೊರಹರಿವು ಇಪ್ಪತ್ತೈದು ಸಾವಿರ. ಅಂದ್ರೆ ಒಳಹರಿವು ಇಪ್ಪತ್ತು ಸಾವಿರ ಇದೆ, ಆಚೆಗೆ ಇಪ್ಪತ್ತೈದು ಸಾವಿರ ಬಿಡ್ತಿದ್ದಾರೆ. ಅಲ್ಲಿ ಮೂವತ್ತು ಸಾವಿರ ಇದೆ, ಮೂವತ್ತೈದು ಸಾವಿರ ಬಿಡ್ತಿದೆ, ಯಾಕಂದ್ರೆ ಅದು ತುಂಬ ಹೋಗಿದೆ ಕೆ ಆರ್ ಎಸ್. ಆದ್ರೆ ಕಬಿನಿ ಕಳೆದ ಎಂಟು ದಿನ ನಿಮಗೆ ಪ್ರತಿ, ನೀವೆಲ್ಲ ಪತ್ರಕರ್ತರು, ನಿಮಗೆ ಈ ಕಾವೇರಿ ನೀರಾವರಿ ಇಲಾಖೆಯಿಂದ ನಿಮಗೆ ಪ್ರತಿದಿನ ಇದ್ರ ಮಾಹಿತಿ ಬರುತ್ತೆ. ಸಂಜೆ ಎಷ್ಟು ಇವತ್ತಿನ ಒಳಹರಿವು ಬೇಸಿಗೆಕಾಲದಲ್ಲೂ ಬರುತ್ತೆ. ಇದು ನೀವು ಗಮನಿಸಿರ್ಬೇಕು. ಕಳೆದ ಹದಿನೈದು ದಿನಗಳಿಂದಲೇ ಕಬಿನಿಯಲ್ಲಿ ಐವತ್ತು ಸಾವಿರ ಕ್ಯೂಸೆಕ್ ದಾಟಿತ್ತು. ಅವ್ರು ತಡೆದಿದ್ರೆ ಕಬಿನಿ ಇವತ್ತು ತುಂಬೋದಿತ್ತು. ಇವ್ರ ಕಾರಣ ಏನ್ ಕೊಡ್ತಾರೆ, ಇನ್ನು ಆರಡಿ ತುಂಬಿಲ್ಲ ಅದಕ್ಕೆ ಪೂಜೆ ಮಾಡ್ತಿಲ್ಲ ಅಂತ. ಅದಲ್ಲ ಕಾರಣ. ಈ ಆರಡಿ ತುಂಬಿಸಕ್ಕೆ ಈಗ ನಾನು ಈಗ ಪತ್ರಿಕಾಗೋಷ್ಠಿ ಮಾಡ್ತಿದ್ದೀನಲ್ಲ, ಈಗ ಅದ್ರ ಒಳ ಹರಿವನ್ನ ಐದು ಸಾವಿರ ಇಳಿಸ್ಬಿಟ್ರೆ ನಾಳೆ ಬೆಳಗ್ಗೆ ಅಷ್ಟೊತ್ತು ತುಂಬೋಗ್ತದೆ, ಒಂದೇ ದಿನಕ್ಕೆ ತುಂಬತ್ತೆ. ಆದ್ರೆ ಇದರಲ್ಲಿ ರಾಜಕೀಯ ಅಡಗಿದೆ, ಇದನ್ನು ಪೂಜೆ ಮಾಡಬಾರ್ದು ಅಂತ ಏನಿಲ್ಲ. ಈ ಒಂದು ನೆವ ಇಟ್ಕೊಂಡು ಮುಖ್ಯಮಂತ್ರಿಗಳು ಕಬಿನಿಗೆ ಹೋಗಬಾರ್ದು.
ಕಾರಣ, ನಾನು ನಾಲ್ಕು ದಿನಗಳ ಹಿಂದೆ ಒಂದು ಹಗರಣವನ್ನು ನಿಮ್ಮ ಮುಂದೆ ಇಟ್ಟೆ. ಕಬಿನಿ ನೀರಾವರಿ ಪ್ರದೇಶದಲ್ಲಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ನಡೀತಿದೆ, ರಿಸಾರ್ಟ್ಗಳು ಬರ್ತಿದೆ. ಅದರ ಮಾಲೀಕ ಮತ್ಯಾರು ಅಲ್ಲ, ಇವರ ಇಬ್ಬರು ಮಂತ್ರಿಗಳು, ಒಬ್ರು ಜಮೀರ್ ಅಹಮದ್, ಇನ್ನೊಬ್ರು ಜಾರಕಿಹೊಳಿಯ ಸಂಬಂಧಿಕರು ಅಂತ. ನಾಳೆ ಇವ್ರು ಕಬಿನಿಗೆ ಹೋದ್ರೆ ಇವ್ರಿಗೆ ಕಣ್ಣಿಗೆ ಕಾರ, ಯಾಕೆಂದ್ರೆ ಹುಲಿ ಸತ್ತಿದ್ನ ನೆನ್ನೆ ಮುಚ್ಚಿಬಿಟ್ಟಿದ್ದಾರೆ, ಹುಲಿ ಕಾಣಲ್ಲ, ಹುಲಿ ಹೆಣ ಕಾಣಲ್ಲ ಇವ್ರಿಗೆ. ಈ ಬಿಲ್ಡಿಂಗ್ಗಳು ಎರಡು ದಿನದಲ್ಲಿ ಒಡೆದಾಕಕ್ಕಾಗಲ್ಲ. ಹೆಚ್ಚು ಕಡಿಮೆ ನಲವತ್ತಡಿ ಐವತ್ತಡಿ ಎತ್ತರದ ಕಟ್ಟಡಗಳು ಇವ್ರ ಕಣ್ಣಿಗೆ ಕಾಣುತ್ತೆ. ನೀವೇ ಪತ್ರಕರ್ತರು ಕೇಳ್ತೀರಿ, ಸರ್ ನಿನ್ನೆ ತಾನು ಬಂದಿತ್ತಲ್ಲ ಇದೆಲ್ಲ ಯಾರ್ದು ಸರ್ ಅಂತ ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ತಮ್ಮ ಮಂತ್ರಿಗಳನ್ನ ಮುಚ್ಚಿಟ್ಕೊಳ್ಳಿಕ್ಕೆ ಒಂದು ಪೂಜೆನೆ ಕೈಬಿಟ್ಟು, ನಾನು ಯಾತಕ್ಕೆ ಸ್ಟಾರ್ಟಿಂಗ್ ಹೇಳಿದೆ ಧಾರ್ಮಿಕ ನಂಬಿಕೆ ಇವ್ರಿಗಿಲ್ಲ ಅನ್ನೋದಕ್ಕೆ, ಶ್ರದ್ಧೆ ಧಾರ್ಮಿಕ ನಂಬಿಕೆ ಈ ಸರ್ಕಾರಕ್ಕೆ ಇದ್ದಿದ್ರೆ ಗಂಗಾ ಪೂಜೆ ಅಂತ ನಾವೇನ್ ಹೇಳ್ತೀವಿ, ಕಾವೇರಿ ಕಬಿನಿ ನದಿಗಳ ಒಟ್ಟಿಗೆ ಪೂಜೆನ ಒಟ್ಟಿಗೆ ಮಾಡ್ಬೇಕಿತ್ತು, ಯಾಕೆ ಮಾಡ್ತಿಲ್ಲ? ಕಾವೇರಿ ಇಲಾಖೆಯವ್ರಿಗೆ ಗೊತ್ತಿಲ್ವಾ? ಮಾತ್ರ ಇನ್ನೊಂದು, ಇಪ್ಪತ್ತು ಸಾವಿರ ಇದ್ದಾಗ ಇಪ್ಪತ್ತೈದು ಸಾವಿರ ಯಾಡಿ ಯಾಕೆ ಬಿಡ್ತಿದ್ದಾರೆ? ಮತ್ತೆ ಕಳೆದ ಹದಿನೈದು ದಿನಗಳ ಒಳ ಹರಿವು ಹೊರ ಹರಿವು ನೀನು ತೆಗೆದು ನೋಡಿ, ನಿಮ್ಗೆ ಬಂದಿರೋ ವರದಿನಲ್ಲಿ ಒಳ ಹರಿವಿಗಿಂತ ಜಾಸ್ತಿ ಹೊರ ಹರಿವು ಯಾಕಿದೆ? ಅಲ್ಲಿ ಸುಭಾಷ್ ಪವರ್ ಪ್ರಾಜೆಕ್ಟ್ ಒಂದಿದೆ,
ಅಲ್ಲ, ಅದಕ್ಕೂ ಅದಕ್ಕೂ ಏನು ಸಂಬಂಧ ಸರ್? ಈಗ ಅಲ್ಲಿ ರೆಸಾರ್ಟ್ಗೂ ಇದಕ್ಕೂ ಏನು ಸಂಬಂಧ?
ಹೇಳ್ತೀನಿ ಹೇಳ್ತೀನಿ ಹೇಳಿದ್ಮೇಲೆ ರೆಸಾರ್ಟ್ಗೆ ಬಂದ್ರೆ ನೀವು ಕಬಿನಿ ಡ್ಯಾಮ್ ಎದುರುಗಡೆನೆ ರಿಸಾರ್ಟ್ಗಳಿರೋದು. ಇವ್ರು ಬಾಗಿನ ಎಲ್ಲಿ ಬಿಡ್ತಾರೆ ಅದು ಎದುರುಗಡೆನೆ ಅಷ್ಟು ರಿಸಾರ್ಟ್ಗಳಿರೋದು ಇದೆ.
ಅಲ್ಲ, ಆಗಿಂದನೂ ಇದಾವೆ.
ಇದಿಷ್ಟು ವರ್ಷ ಆಯ್ತು, ಯಾರಿಗೂ ಗೊತ್ತಿರಲಿಲ್ಲ. ಈಗ ನಾವು ಬಹಿರಂಗ ಮಾಡ್ತಿದ್ವಿ, ಮೂರು ದಿನದಿಂದ ಚರ್ಚೆ ಆಗ್ತಿದೆ ಜಮೀರ್ ಅಹಮದ್. ಈಗ ಅವ್ರಿಗೆ ಉತ್ತರ ನೀವು ಕೇಳ್ತೀರಾ, ಸರ್ ನಿನ್ನೆ ಇದು ಇಲ್ಲಿಗಲ್ ಅಂತಲ್ಲ ನಿಮ್ ಜಮೀರ್ ಅಹಮದ್ ಅಂತಲ್ಲ ಇದು ಅಂದ್ರೆ ಏನು ಉತ್ತರ ಕೊಡ್ತಾರೆ? ಹೌದು ಅಂತಾರೆ, ಅಥವಾ ಇಲ್ಲ ಕಣ್ರಿ ಅನ್ನಕ್ಕಾಗಲ್ಲ, ನೋಡಿ ಸರ್ ಇದೇ ಕಟ್ಟಡ ನೀವು ತೋರಿಸ್ತೀರಾ.
ಅಲ್ಲ, ನಂತರದ ದಿನಗಳು ಬಂದರೂ ಅದೇ ಪ್ರಶ್ನೆಗಳು ಕೇಳ್ತೀವಿ.
ಅದಕ್ಕೆ ಈ ಸಾರಿ ವರ್ಷ ಮಾಡೋದೇ ಇಲ್ಲ, ನಾನು ಬರ್ದಿಟ್ಕೊಳ್ಳಿ ನೀವು, ಕಬಿನಿ ಪೂಜೆ ಮಾಡೋದೇ ಇಲ್ಲ ಅವರು.
ಅಂದರೆ ಈ ಬಾರಿ
ಇದೇ ರೀತಿ ಆರಡಿ ಕಡಿಮೆನೆ ತೋರಿಸ್ತಾರೆ. ಯಾತಕ್ಕೆ ಆರಡಿ ಕಡಿಮೆ ಅದಕ್ಕೂ ಹೇಳ್ತಿದ್ದೀನಿ ಕೇಳಿ. ಇದರಲ್ಲಿ ಇನ್ನೊಂದು ಫೈನಾನ್ಷಿಯಲ್ ಮ್ಯಾಟರ್ ಇದೆ.
ಹ್ಮ್
ಅಲ್ಲಿ ಒಂದು ಸುಭಾಷ್ ಪವರ್ ಪ್ರಾಜೆಕ್ಟ್ ಅಂತಿದೆ, ಹೈಡ್ರೋ ಜನರೇಷನ್ ಪವರ್ ಅಂತ, ಬಹಳ ವರ್ಷಗಳಿಂದ ಇದೆ.
ಹ್ಮ್
ಅವರಿಗೆ ಎರಡು ಸಾವಿರ ಕ್ಯೂಸೆಕ್ಸ್ ನೀರು ಜಾಸ್ತಿ ಕೊಟ್ಟರೆ ಸಾಕು, ಅವರಿಗೆ ಹದಿನೈದು ಮೆಗಾವ್ಯಾಟ್ ಪವರ್ ಉತ್ಪಾದನೆ ಮಾಡ್ತಾರೆ. ಹದಿನೈದು ಮೆಗಾವ್ಯಾಟ್ ಪವರ್ ಅಂದ್ರೆ ಅದು ಹೆಚ್ಚು ಕಡಿಮೆ ಹದಿನೈದು ಲಕ್ಷ ರೂಪಾಯಿ. ಹದಿನೈದು ಲಕ್ಷ ರೂಪಾಯಿ ಸರ್ಕಾರಕ್ಕೆ ಬರ್, ನಾ ಹಿಂದೆನೇ ಹೇಳಿದೆ ನಿಮಗೆ, ನಾನು ಮಾಹಿತಿ ಕೊಡ್ತೀನಿ, ತನಿಖೆ ನೀವು ಮಾಡಬೇಕು, ಪತ್ರಕರ್ತರು ಎಲ್ಲೂ ನಾನೇ ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಹದಿನೈದು ಮೆಗಾವ್ಯಾಟ್ಗೆ ಹದಿನೈದು ಲಕ್ಷ ರೂಪಾಯಿ ಯಾರಿಗೆ ಹೋಗ್ತಿದೆ? ಬರೀ ಎರಡು ಸಾವಿರ ಕ್ಯೂಸೆಕ್ಸ್ ಬಿಟ್ಟರೆ ಸಾಕು ಎಕ್ಸ್ಟ್ರಾ. ಆ ಸುಭಾಷ್ ಪವಾರ್ ಅನ್ನೋನು ಎರಡು ಸಾವಿರ ನಿಲ್ಲಿಸ್ತಾನೆ. ಮೊನ್ನೆ ದಂಡ ಕಟ್ಟಿದ್ದಾನೆ.
ಆ ನೀರು ಎಲ್ಲಿಗೆ ಹೋಗುತ್ತೆ? ತಮಿಳ್ನಾಡಿಗೆ ಹೋಗುತ್ತೆ. ಕರೆಂಟ್ ಎಲ್ಲಿಗೆ ಹೋಗುತ್ತೆ? ನಮಗೆ ಬರೋದಿಲ್ಲ, ಗ್ರಿಡ್ನಲ್ಲಿ ಬೇರೆ ಬೇರೆ ಊರಿಗೆ ಹೋಗುತ್ತೆ. ಇದು ಕಬಿನಿಯ ರಾಜಕೀಯ. ಇದು ಅಷ್ಟೇ ಅಲ್ಲ, ಈಗ ಮೊನ್ನೆ ಹುಲಿ ಸಾಯ್ತು. ನಾನು ಅವತ್ತು ಹೇಳಿದೆ ಪತ್ರಿಕಾಗೋಷ್ಠಿನಲ್ಲಿ, ಅರಣ್ಯಾಧಿಕಾರಿಗಳ ಒಂದು ಏನು ವಿಜಿಲೆನ್ಸ್ ಅಥವಾ ಗಸ್ತು ತಿರುಗುವಿಕೆ ಇದ್ಯಾವುದು ಸರಿಗಿಲ್ಲದೆ ಇರೋದ್ರಿಂದ ಅಲ್ಲಿ ಈ ರಿಸಾರ್ಟ್ಗಳು ಬಂದಿದೆ. ಅರಣ್ಯಾಧಿಕಾರಿಗಳಿಗೆ ಕಣ್ಣಿಗೆ ಕಾಣಲ್ವಾ? ಅಂಡ್ ನಾನು ಸರ್ಕಾರದಲ್ಲಿ ಹಣ ಇಲ್ಲ ಅಂತ ನಾವು ಸರ್ಕಾರ ನಾವು ಆಗಾಗ್ಲೇ ಹೇಳ್ತಿದ್ದೀವಿ. ಅದಕ್ಕೆ ಮತ್ತೊಂದು ಉದಾಹರಣೆ, ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಗಸ್ತು ತಿರುಗಬೇಕಾದಂಥ ವ್ಯಕ್ತಿಗಳಿಗೆ ಒಂದು ಕಂಪನಿ ಏನು ಆಳುಗಳನ್ನ ಕೊಟ್ಟಿದ್ದು, ಅವರಿಗೆ ದುಡ್ಡು ಕೊಟ್ಟಿಲ್ಲದ ಕಾರಣ ಅವರು ಸಂಬಳ ಕೊಟ್ಟಿಲ್ಲದೆ ಇರೋದ್ರಿಂದ ಗಸ್ತು ತಿರುಗುವಿಕೆ ಒಂದು ವಾರದಿಂದ ನಿಂತಿತ್ತು ಅಂತ ನಿನ್ನೆ ಅವರೇ ಹೇಳ್ಕೊಂಡಿದ್ದಾರೆ, ಈಶ್ವರ್ ಖಂಡ್ರೆ ಅವರು. ಅರಣ್ಯಾಧಿಕಾರಿಗಳು ಒಪ್ಕೊಂಡಿದ್ದಾರೆ, ಅವ್ರಿಗೆ ಸಂಬಳ ಕೊಟ್ಟಿಲ್ಲ ಅಂತ, ಅವ್ರು ಗಸ್ತು ತಿರುಗಿಲ್ಲ ಅಂತ. ಸರ್ಕಾರದಲ್ಲಿ ಹಣ ಇಲ್ಲ, ಗಸ್ತು ತಿರುಗದೆ ಇದ್ದಿದ್ದು ಏನಾಯ್ತು? ಐದು ಹುಲಿಗಳು ಸಾಯ್ತು. ಐದು ಹುಲಿಗಳಲ್ಲಿ ನಾಲ್ಕು ಮರಿಗಳು ಹೆಣ್ಣು ಮರಿಗಳು. ಆ ಹೆಣ್ಣು ಮರಿಗಳು ಇನ್ನು ಇಪ್ಪತ್ತು ವರ್ಷ ಹದಿನೈದು ವರ್ಷ ಅದರ ಲೈಫ್ ಸ್ಪ್ಯಾನ್ ಅಲ್ಲಿ ಇದ್ದಿದ್ರೆ ಅದರ ಸಂತತಿಯಿಂದ ನಮ್ಮ ರಾಜ್ಯದಲ್ಲಿ ಹುಲಿಗಳ ಸಂಖ್ಯೆ ಎಷ್ಟು ಹೆಚ್ಚಿಗೆ ಆಗ್ತಿತ್ತು. ಅಧಿಕಾರಿಗಳನ್ನ ಕಂಟ್ರೋಲ್ ಇಟ್ಕೊಳ್ಳೋಕೆ ಸರ್ಕಾರಕ್ಕಾಗಲ್ಲ, ಅಧಿಕಾರಿಗಳಲ್ಲಿ ಕೆಲಸ ಮಾಡಿಸ್ಲಿಕ್ಕೆ ಸರ್ಕಾರಕ್ಕಾಗಲ್ಲ. ನೀನು ಒಂದು ವಾರದಿಂದ ಈಶ್ವರ್ ಖಂಡ್ರೆ ಅವ್ರ ಸರ್ಕಾರ ಬರಬೇಕಿತ್ತು ಕಬಿನಿಗೆ, ಅವ್ರು ಬರ್ಲಿಲ್ಲ. ಯಾತಕ್ಕೆ ಬರ್ಲಿಲ್ಲ? ಉತ್ತರ ಕೊಟ್ಟಿಲ್ಲ. ಇದ್ದಕ್ಕಿದ್ದಂಗೆ mysuru ಇಗೆ ಬಂದ್ರು. ನಾವು ಅವತ್ತು ಪ್ರೆಸ್ ಮಾಡಿ ಮಾರನೇ ದಿನ ಕಬಿನಿಗೆ ಹೋಗ್ಲಿಲ್ಲ ಅವರು, ಅವ್ರ ಪ್ರವಾಸನ ರದ್ದು ಮಾಡ್ಕೊಂಡ್ರು. ಈ ಕಳ್ಳಾಟಗಳಿಗೆಲ್ಲ ಇವರು ಸರ್ಕಾರ ಉತ್ತರ ಕೊಡ್ಬೇಕಾಗ್ತದೆ. ಹುಲಿಗಳೇನ ಸತ್ಯ, ಅದೇನು ಸಹಜ ಸಾವಲ್ಲ. ನಾ ಆಗ್ಲೇ ಹೇಳಿದೆ, ಹುಲಿಗಳ ಸಂರಕ್ಷಿತ ಪ್ರದೇಶ, ಹಸುಗಳು ಮೇಯಕ್ಕೆ ಹೋಗುತ್ತೆ. ಹಸುಗಳಿಗೆ ಮೇಯೋದಕ್ಕೆ ಬೇಕಾದಷ್ಟು ಹುಲ್ಲನ್ನ ಬೇರೆ ಪ್ರದೇಶದಲ್ಲಿ ಫಾರೆಸ್ಟ್ ಅಧಿಕಾರಿಗಳು ಬಿಟ್ಟಿದ್ರೆ ಹುಲಿಗೆ ಅವು ಹತ್ರಕ್ಕೆ ಹಸುಗಳು ಹೋಗ್ತಾ ಇರ್ಲಿಲ್ಲ. ಹುಲಿಗಳನ್ನ ಸರಿಯಾಗಿ ಅವು ರಕ್ಷಣೆ ಕೊಟ್ಟಿದ್ರೆ ಹುಲಿಗಳು ಈ ಪ್ರದೇಶಕ್ಕೆ ಬರ್ತಿರ್ಲಿಲ್ಲ, ಇದಾಗ್ತಿರ್ಲಿಲ್ಲ. ಪಾಪ ಅವನ ಅವನ ಅಬ್ಬೆಪಾರಿ, ಅವನೇ ನಾನು ಇದು ಸರಿ ಅಥವಾ ಅವನಿಗೆ ರಕ್ಷಣೆ ಕೊಡ್ತಿಲ್ಲ ಅಥವಾ ಅವನ ಪರ ಮಾತಾಡ್ತಿಲ್ಲ. ಅವನ ಹಸುವಿನ ಓನರ್ನ ನೆನ್ನೆ ಬಂಧಿಸಿದ್ದಾರೆ. ಅವ್ನಿಗೆ ಯಾಕೆ ಅವನಿಗೆ ರಾಜಕೀಯದ ಯಾವುದೇ ಸಪೋರ್ಟ್ ಇಲ್ಲ, ವಿಷ ಹಾಕಿದ ಅವನಿಗೆ ಪಾಪ ರೋಷ ಬಂದಿರ್ಬೋದು, ನನ್ನ ಹಸುವಿನ ಹುಲಿ ಸಾಯಿಸ್ಬಿಡ್ತು ಅಂತ ರೋಷ ಬಂದು ಮಾಡಿರ್ಬೋದು.
ವಿಷ ಹಾಕಿದ್ದಾನೆ.
ಆದ್ರೆ ಅರಣ್ಯಾಧಿಕಾರಿಗಳ ಕೆಲಸ ಅದು ಒಂದಿದೆ. ಅರಣ್ಯ ಅಂಚಿನಲ್ಲಿ ವಾಸ ಮಾಡುವಂತ ಹಾಡಿ ಜನಗಳಿರ್ಬೋದು, ಸಾರ್ವಜನಿಕರಿಗೆ ಕಾಡು ಅಂದ್ರೇನು, ಕಾಡು ಪ್ರಾಣಿ ಅಂದ್ರೇನು, ಕಾಡು ಪ್ರಾಣಿಗಳ ವ್ಯಾಲ್ಯೂ ಏನು ಅನ್ನೋದನ್ನ ತಿಳುವಳಿಕೆ ಕೊಡ್ಬೇಕು. ಇವರು ಅದನ್ನ ತಿಳುವಳಿಕೆ ಕೊಟ್ಟಿಲ್ಲ, ಅವನಿಗೆ ಗೊತ್ತಿಲ್ಲ ಅದು ಆ ಕಾಡಿನ ಒಂದು ಹುಲಿ ಯಾಕ ಉಡಾಫೆ ಮಾತನಲ್ಲಿ ಮಾಡಿರ್ತಾನೆ. ಆಯ್ತು, ಹುಲಿ ಅವನು ಆಗ್ದಷ್ಟು ಆಗ್ದಷ್ಟು ಇದು ನ್ಯಾಷನಲ್ ಇಶ್ಯೂ ಆಯ್ತು. ಹುಲಿ ಸೈಡ್ದ ಇವಂದು ಹಸು ಅಂತ ತಕ್ಷಣ ಹುಡುಕ್ಬಿಟ್ರು. ನಾವು ಸ್ವಾಮಿ ಕೊಡ್ತಿದ್ದೀವಲ್ಲ ರಿಸಾರ್ಟ್ ಓನರ್ ಯಾರು ಅಂತ ಯಾಕೆ ಹಿಡ್ದಿಲ್ಲ ಅವನ್ನ? ಮಂತ್ರಿಗಳ ಜೊತೆನೇ ಇರ್ತಾನಲ್ಲ, ಹುಲಿ ಓನರ್ನ ಹಿಡಿದ್ರಿ, ಕಟ್ಟಡದ ಓನರ್ನ ಯಾಕೆ ಹಿಡ್ದಿಲ್ಲ?
ಇದು ನಾ ಕರಡು ನಾ ಕಾಡು ನಾಶ ಮಾಡೋ ಕೆಲಸನೇ ತಾನೆ. ಈ ರಿಸಾರ್ಟ್ಗಳು ಬರ್ತಿರೋದ್ರಿಂದ ಹುಲಿಗಳು ಬರ್ತಾ ಇದೆ, ಹುಲಿಗಳು ಬರ್ತಿರೋದ್ರಿಂದ ಹಸುಗಳು ಒಳಗೆ ಹೋಗ್ತಿಲ್ಲ, ಹಸುಗಳಿಗೆ ಮೇವಿಲ್ಲ, ಹಸುಗಳಿಗೆ ಮೇವು ಕೊಡ್ಬೇಕು. ನಾವು ಗೋ ರಕ್ಷಣೆನೂ ಮಾಡಬೇಕು, ಹುಲಿಗಳ ರಕ್ಷಣೆನೂ ಮಾಡಬೇಕು. ಇಷ್ಟೊಂದು ಗೊಂದಲದಲ್ಲಿ ಸರ್ಕಾರ ನಡೀತಿದೆ. ಯಾಕೆಂದ್ರೆ ಅವರಲ್ಲಿ ಅಧಿಕಾರ ವ್ಯಾಮೋಹದಲ್ಲಿ ಜಗಳಕ್ಕೋಸ್ಕರ ಯಾವುದೂ ಅಡ್ಮಿನಿಸ್ಟ್ರೇಷನ್ನೇ ಮಾಡ್ತಿಲ್ಲ, ಅಧಿಕಾರಿಗಳಿಗೆ ಶ್ರದ್ಧೆ ಇಲ್ಲ. ಅವ್ರು ಏನ್ ಮಾಡ್ಬೇಕು ಅದು ಮಾಡಿಬಿಟ್ಬಿಟ್ಟು ಈಗ ಅದೇ ಹೇಳ್ದೆ, ಒಬ್ಬ ಅಬೇಪಾರಿನ ಹಿಡ್ಕೊಂಡು ಅವನಿಗೀಗ ದೊಡ್ಡ ಇದು ಮಾಡ್ತಾರೆ, ಹುಲಿ ಸಾಯ್ತಾ ಒಬ್ಬನ ಹಿಡಿದ್ಬಿಟ್ವಿ ಅಂತ ತೋರಿಸ್ತಾರೆ. ಸಾಯ್ದೇ ಇದ್ದಂಗೆ ಮಾಡಿದ್ದಿದ್ರೆ ಹುಲಿಗಳು ಇವರಿಗೆ ಒಳ್ಳೆ ಪದಕನ ಸಿಕ್ಕಿರೋದು, ಹುಲಿಗಳು ಸಂತತಿನ ಬೆಳೆಸ್ಬೋದಿತ್ತು. ಚಾಮರಾಜನಗರಕ್ಕೂ mysuru ಇಗೂ ಏನ್ರಿ ಸಂಬಂಧ? ಶ್ರೀರಂಗಪಟ್ಟಣ ಒಂದು ಕಾಲದಲ್ಲಿ ರಾಜಧಾನಿ ಆಗಿತ್ತು. ಸ್ವಾಮಿ, ನಾವು ಇದೆಲ್ಲ ಪುಸ್ತಕದಲ್ಲಿ ಓದಿದ್ದೀವಿ. ಕೃಷ್ಣರಾಜ ಕೃಷ್ಣದೇವರಾಯನ ಕಾಲದಲ್ಲಿ ಸಿಂಹಾಸನ ಬಂತು, ವಿಕ್ರಮಾದಿತ್ಯ ಕೂತಿದ್ದ, ಆ ಸಿಂಹಾಸನ mysuru ಬಂತು, ಟಿಪ್ಪು ಸುಲ್ತಾನ್ ಆಳ್ತಿದ್ದ, ಆಮೇಲೆ ಒಡೆಯರು ಬಂದರು. ನಾನೂರು ವರ್ಷದ ಇತಿಹಾಸ ನಮಗೂ ಗೊತ್ತಿದೆ. ಚಾಮರಾಜನಗರದಲ್ಲಿ mysuru, ಚಾಮರಾಜನಗರ ಮೈಸೂರಿಗೆ ಸೇರಿತ್ತು. ಚಾಮರಾಜೇಶ್ವರನ ದೇವಸ್ಥಾನ ಇದೆ. ಚಾಮರಾಜೇಶ್ವರಲ್ಲಿ ಇದು ಏನು ಜನನ ಮಂಟಪ ಅಂತಿದೆ ಚಾಮರಾಜ ಒಡೆಯರು ಹುಟ್ಟಿದ್ದಕ್ಕೆ. ಇವರು ಹಿಸ್ಟ್ರಿ ಒಂದ್ಸಾರಿ ಒಂದೊಂದ್ಸಾರಿ ಓದ್ಲಿ, ಯಾತಕ್ಕೆ ಮಾಡಲ್ಲ? ಇದನ್ನ ದಸರಾನ ನಮ್ಮ ಸರ್ಕಾರ ಇದ್ದಾಗ ನಾಡ ಹಬ್ಬ ಅಂತ ಘೋಷಣೆ ಮಾಡಾಗಿದೆ, ಅದನ್ನು ಮರ್ತು ಬಿಟ್ಟಿದ್ದಾರೆ ಇವರು, ಗೆಜೆಟ್ ಆಗಿದೆ. ನಾಡ ಹಬ್ಬ ಅಂದ್ರೆ ಇಡೀ ನಾಡಿನಲ್ಲಿ ಆಚರಿಸುವಂತ ಒಂದು ಹಬ್ಬ, ಮನೆ ಮನೆಯಲ್ಲಿ ಆಗ್ಬೇಕು ದಸರಾ. ಮನೆ ಮನೆ ದಸರಾ ಅಂತ ಮಾಡಿದೀವಿ ನಾವು. ಇವ್ರು ಯಾರೋ ಇವ್ರಿಗೆ ಬೇಕಾದ ಹೋದ ವರ್ಷ ನೋಡಿದ್ವಲ್ಲ, ಇವ್ರಿಗೆ ಬೇಕಾದ ದಸರಾ ಇಡೀ ಹೋದ ವರ್ಷದ ನಲವತ್ತೇಳು ಕೋಟಿ ರೂಪಾಯಿ ಖರ್ಚಿನಲ್ಲಿ ಇಪ್ಪತ್ತೇಳು ಕೋಟಿ ಯುವ ದಸರಾಗೆ. ಇವ್ರು ಬೇಕಾದವ್ರನ್ನ ಕರೆಸಿ ಡಿ ಜೆ ಆರ್ ಜೆ ಕುಣಿತಕ್ಕೆ ಇವ್ರು ಇಪ್ಪತ್ತೇಳು ಕೋಟಿ, ಇನ್ನು ಇಪ್ಪತ್ತು ಕೋಟಿ ಬೇರೆ ಖರ್ಚುಗಳಿಗೆ. ಅದ್ರಲ್ಲಿ ಯಾರ್ಯಾರು ಎಷ್ಟೆಷ್ಟು ಹಂಚ್ಕೊಂಡಿದ್ದಾರೆ ಅದನ್ನ ಲೆಕ್ಕ ಕೊಡ್ಬೇಕು. ಮತ್ತೆ ಅದ್ರ ಲೆಕ್ಕ ಕೊಟ್ಟಿದ್ದಾದ್ರೂ ಯಾವಾಗ? ಹನ್ನೊಂದು ತಿಂಗಳು. ಯಾಕಂದ್ರೆ ಇನ್ನೊಂದು ಒಂದು ತಿಂಗಳು ದಸರಾ ಬಂದ್ಬಿಡತ್ತೆ ಅಂತ. ನಾನು ಈಗಲಾದ್ರೂ ಒತ್ತಾಯ ಮಾಡ್ತೀನಿ, ದಸರಾ ಮುಗಿದ ಹತ್ತು ದಿನ ಅಥವಾ ಹದಿನೈದು ದಿನ ಬೇಡ, ಒಂದು ತಿಂಗಳು ಖರ್ಚು ಮಾಡ್ತಾರೆ. ಖರ್ಚು ಮಾಡಿದ ಲೆಕ್ಕ ಬರೋಕೆ ನೀನು ಡೇ ಟು ಡೇ ಖರ್ಚು ಮಾಡೋಕೆ ಇರ್ತಾರೆ ಸರ್ ಅಧಿಕಾರಿಗಳಿಲ್ವಾ? ಒಂದು ತಿಂಗಳಲ್ಲಿ ಸಾರ್ವಜನಿಕವಾಗಿ ಲೆಕ್ಕನ ತೋರಿಸ್ಬೇಕು ಈ ವರ್ಷ. ಇವ್ರು ಹನ್ನೊಂದು ತಿಂಗಳು ಅಡ್ಜಸ್ಟ್ ಮಾಡಿಬಿಟ್ಟು ಎಲ್ಲೆಲ್ಲಿ ಲೆಕ್ಕ ಎಲ್ಲರನ್ನು ಕರೆದಿ ಕರೆದಿ ಅಡ್ಜಸ್ಟ್ ಮಾಡಿ ಲೆಕ್ಕ ಕೊಟ್ಟು ಹತ್ತನೇ ತಿಂಗಳಿಗೆ ಲೆಕ್ಕ ಕೊಡೋದಲ್ಲ. ನಾವು ಹಂಗೆ ಲೆಕ್ಕ ಕೊಟ್ಟರೆ ಇಸ್ಕೋತಾರೆ ಇನ್ಕಮ್ ಟ್ಯಾಕ್ಸ್ನವರು, ನಾವು ಕೊಡ್ತೀವಿ ಸ್ವಾಮಿ ಮುಂದಿನ ತಿಂಗಳು ಅಂದ್ರೆ.
ಸರ್, ಈಗ ಸಿದ್ದರಾಮಯ್ಯನವರು ಅಂದಿರೋದು ಅರಸರು ಅಲ್ಲಿ ವಾಸ ಮಾಡಿದ್ರೆ ಈ ರೀತಿಯಾದ ಹೇಳಿಕೆ ನೀಡಿದ್ರೆ ನಾವು ಮಾಡಿಲ್ಲ, ಯಾಕೆ ಮಾಡಬೇಕು, ಎಲ್ಲ ಮೈಸೂರಿಗೆ ಬನ್ನಿ ಅನ್ನೋ ರೀತಿ. ಚಾಮರಾಜನಗರಕ್ಕೂ
ಅಲ್ಲಲ್ಲ, mysuru ಹೆಡ್ ಕ್ವಾರ್ಟರ್ಸ್ ಕರೆಕ್ಟ್. ಅವ್ರು ಹೇಳ, ನಾನು ನಾನು ಹೇಳ ಅವರು ಅಲ್ಲಿ ಯಾಕೆ ಮಾಡ್ಬೇಕು ಅಂತ
ಆ ಅರಸು ಮನೆ ಅರಸು ಮನೆತನಕ್ಕೂ ಚಾಮರಾಜನಗರಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಹೇಳಿದ್ರೆ
ನಾನು ಹೇಳ್ತೀನಿ. ಚಾಮರಾಜೇಶ್ವರ ಜನನ ಮಂಟಪ ಅಂತ ಚಾಮರಾಜನಗರದಲ್ಲಿದೆ, ದೇವಸ್ಥಾನದ ಎದುರುಗಡೆಗೆ.
ಹಿಂಭಾಗ.
ಈಗ ನೀವು ಹೋಗಿಕ್ಕೆ ನೋಡಿ, ಚಾಮರಾಜ ಜನನ ಮಂಟಪ ಚಾಮರಾಜೇಶ್ವರನ ದೇವಸ್ಥಾನದ ಎದುರುಗಡೆ ಇದೆ. ಅರಸುಗಳಿಗೆ ಸಂಬಂಧ ಚಾಮರಾಜನಗರ ಬೇರೆ ಜಿಲ್ಲೆ ಆಗಿದ್ದು ಈಗ ಹನ್ನೆರಡು ವರ್ಷಗಳ ಹಿಂದೆ. ಅದಕ್ಕೆ ಮುಂಚೆ ಚಾಮರಾಜನಗರ mysuru ವ್ಯಾಪ್ತಿಗೆ ಸೇರಿತ್ತು, ಗಂಧದ ಗುಡಿ ಅಂತ ಅನ್ನಿಸ್ಕೋತಿತ್ತು. ಇದು ಗಂಧದ ಗುಡಿ ಅಲ್ಲ, ಅದು ಗಬ್ಬು ನಾರುವ ಗುಡಿ ಆಗ್ತಾ ಇದೆ. ಗಂಧ ಬೆಳೀತಿಲ್ಲ, ವಿಳೆದೆಲೆ ಬೆಳೀತಿಲ್ಲ, ಯಾವುದು ರಸಬಾಳೆ ಇಲ್ಲ. ನಾವೇನೇನು ಜಿ ಐ ಟ್ಯಾಗ್ ತಂದಿದ್ವಿ ಅಷ್ಟು ಪದಾರ್ಥಗಳು ಇಲ್ಲ ಇವತ್ತು. ಬಹಳ ದುಃಖದಿಂದ ಹೇಳ್ಬೇಕಾಗಿದೆ. mysuru ಮಲ್ಲಿಗೆ ಅಂದ್ಬಿಟ್ಟು ನಂದಿಬಟ್ಲು ಹೂ ಕಟ್ಕೊಡ್ತಾರೆ. ಎಲ್ಲಿದೆ mysuru ಮಲ್ಲಿಗೆ?
ನೀವೇನು ಆಗ್ರಹಿಸ್ತೀರ ಸರ್? ನಾನು ಮತ್ತೆ ಚಾಮರಾಜನಗರದಲ್ಲಿ ನಡಿಬೇಕು ಯಥಾ ಪ್ರಕಾರವಾಗಿ ಅಂತ?
ಮಾಡ್ತೀವಿ ಅಂದ್ರೆ ಇವ್ರು ಯಾಕೆ ತಡೀತಾರೆ? ಇವ್ರನ್ನ ಹತ್ರ ಕೇಳೋದೇನೋ ಒಂದು ಲಕ್ಷ ರೂಪಾಯಿ ಅನುದಾನ ಕೇಳ್ತಾರೆ, ಕೊಡಿ. ಒಂದು ಯಾವ್ದಾವ್ದಕ್ಕೋ ಕೇಳ್ತಾರೆ.
ಒಂದು ಕೋಟಿ.
ಒಂದ್ ಕೋಟಿ ಆಯ್ತು, ಒಂದ್ ಕೋಟಿ ಸರ್ಕಾರಕ್ಕೆ ಒಂದ್ ಕೋಟಿ. ಇವ್ರು ನಾ ಹೇಳ್ತೀನಿ, ಇವ್ರು ಮಾಡೋ ಮೋಸ್ತು ಮೋಜಿಗಿಂತ ಏನ್ ದೊಡ್ಡ ವಿಷಯ ಅಲ್ಲ. ಆಚರಣೆ ಮಾಡ್ತೀವಿ ಅಂತಿದ್ದಾರೆ, ದೇವ್ರ ಪೂಜೆ ಮಾಡ್ತೀವಿ ಅಂತಿದ್ದಾರೆ, ಕೊಡಿ ಒಂದ್ ಕೋಟಿನ. ಇವ್ರು ಇನ್ನೇನ್ ಕೇಳ್ತಿದ್ದಾರೆ? ಇವ್ರನ್ನೇನ್ ಬನ್ನಿ ಉದ್ಘಾಟನೆಗೆ ಬನ್ನಿ ಅಂತ ಕರೆದಿದಾರ? ಅಲ್ಲಿ ಅದು ಅಲ್ಲಿ ಜನನು ಖುಷಿ ಪಡ್ಲಿ.
ಇಲ್ಲಿ ಪ್ರಶ್ನೆ ಆಗ್ತಾ ಇರೋದು, ಆ ಸಿದ್ದರಾಮಯ್ಯ ಅವ್ರಿಗೆ ಅರಸು ಮನೆತನದ ಬಗ್ಗೆ ತಿಳುವಳಿಕೆ ಪಡ್ಕೋತಾ ಇದ್ದಾರೆ, ಏನು ಎತ್ತ
ಅದನ್ನ ನಾವು ತಿಳುವಳಿಕೆ ಅಲ್ಲ, ಇವರಿಗೆ ರಾಜಮನೆತನವನ್ನ ಕಂಡ್ರೆ ಆಗಲ್ಲ. ಸಿಂಹಾಸನ ವಶಪಡಿಸ್ಕೊಂಡ್ರು, ಆಯ್ತು, ಸಿಂಹಾಸನ ವಶಪಡಿಸ್ಕೊಂಡ್ರು. ಸಿಂಹಾಸನ ಇವ್ರು ಸರಿಗೆ ನೋಡ್ಕೋತಿದಾರ? ಅರಮನೆಯನ್ನು ವಶಪಡಿಸ್ಕೊಂಡ್ರು, ಅರಮನೆನ ಸರಿಗೆ ನೋಡ್ತಿದ್ದೀರಾ? ಅರಮನೆಯಲ್ಲೂ ಬೇಕಾದಷ್ಟು ಅಧ್ವಾನಗಳಿದೆ. ಹೋಗ್ಲಿ, ಅದನ್ನ ಆ ರಾಜಮನೆತನದಲ್ಲಿ ಇದ್ದಾಗ ಅರಮನೆ ನೋಡ್ಲಿಕ್ಕೆ ಒಂದು ಗೌರವ ಇತ್ತು, ಅಂದ ಇತ್ತು. ಕಗ್ಗತ್ತಲಾಗಿದೆ, ನೋಡ್ಕೋತಿದ್ದಾರೆ. ನಿಮ್ಗೆ ದ್ವೇ ಪರ್ಸು ವೈಯಕ್ತಿಕ ದ್ವೇಷ ಇವ್ರಿಗೆ ಯಾವುದು, ಇವ್ರ ಸಮಾಜ ತತ್ವ ಅಂತ ಅಂದ್ಬಿಟ್ಟು ಬಾಯಿ ಇವ್ರ ಸ್ವಂತ ಇವ್ರು ಆಚರಿಸ್ಕೊಳ್ಳಿ, ಇಡೀ ಜನಗಳ ಮೇಲೆ ಹೇರೋ ಅಗತ್ಯ ಇಲ್ಲ.
ರಾಜರ ಆಳ್ವಿಕೆ ಕಾಲದಲ್ಲಿ ಸಾರ್ವಜನಿಕರ ಹಣದಿಂದ ಕಟ್ಟಿರ್ತಕ್ಕಂಥ.
ಹೌದು, ಮಹಾರಾಜರು ನಾ ಈಗಲೂ ಹೇಳ್ತಿದ್ದೀನಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟಿದಂತ ಕನ್ನಂಬಾಡಿ ಕಟ್ಟೆ, ನಾಲ್ವಡಿ ಕೃಷ್ಣರಾಜ ಕಟ್ಟಿದಂತ ಅರಮನೆ, ಅವರ ಕಾಸು ಬಂಗ್ಲೆ ಇವತ್ತು ಝೂ ಆಗಿದೆ. ಅವರು ಮಾಡಿದಂತ ಗಂಧದೆಣ್ಣೆ ಫ್ಯಾಕ್ಟ್ರಿ, ಅವರು ಮಾಡಿದಂತ ಸಿಲ್ಕ್ ಫ್ಯಾಕ್ಟ್ರಿ, ಇದಿಷ್ಟು ಟೂರಿಸ್ಟ್ ಅಟ್ರಾಕ್ಷನ್ ಪ್ಲೇಸ್ಗಳು. ಇವತ್ತಿಗೂ ದೇಶಾದ್ಯಂತ ಪ್ರಪಂಚಾದ್ಯಂತ ಬಂದ ಜನಗಳು ನಾವೇನ್ ತೋರಿಸ್ತಾ ಇದ್ದೀವಿ? mysuru ಅರಮನೆ, ಝೂ ಗಾರ್ಡನ್ನು, ಜಗನ್ಮೋಹನ್ ಅರಮನೆ, ಗಂಧದೆಣ್ಣೆ factory, silk factory, Saint Philomena church, ಇದೆಲ್ಲವೂ ಸ್ವಾತಂತ್ರ್ಯ ಪೂರ್ವದ್ದು. ಸ್ವಾತಂತ್ರ್ಯ ನಂತರ ಬಂದ ಸರ್ಕಾರಗಳ ಮೈಸೂರಿನಲ್ಲಿ ಟೂರಿಸ್ಟ್ ಅಟ್ರಾಕ್ಷನ್ಗೆ ಮಾಡಿದಂತ ಒಂದೇ ಒಂದು ಹೊಸ ಸ್ಥಳವನ್ನ ಇವರು ಹೇಳಿ. ಇವರು ಮೂರನೇ ಬಾರಿ ಮುಖ್ಯಮಂತ್ರಿ, ಎಂಬತ್ಮೂರರಿಂದ ಇವತ್ತಿನ ತನಕ ನಲವತ್ತು ವರ್ಷಗಳ mysuru ಜಿಲ್ಲೆನ ಪ್ರತಿನಿಧಿಸಿದ್ದಾರೆ. ಇವರು ಮೈಸೂರಿಗೆ ಕೊಟ್ಟ ಕಾಣಿಕೆ ಏನು? ನಾನು ಹೇಳ್ದಂಥದ್ದು ಅಷ್ಟುನು ಮಹಾರಾಜರ ಕಾಲದಲ್ಲಿ ಆಗಿದ್ದು. ಅದನ್ನೇ ನಾವು ಇವತ್ತು ತೋರಿಸಿ ಜನಗಳ ಹತ್ರ ದುಡ್ಡು ಮಾಡಿಸಿ ಸರ್ಕಾರ ನಡೆಸ್ತಾ ಇದೀವಿ ಟೂರಿಸ್ಟ್ ಅಟ್ರಾಕ್ಷನ್ ಅಲ್ಲಿ.
ವಸ್ತು ಪ್ರದರ್ಶನ ಮಹಾರಾಜರು ಶುರು ಮಾಡಿದ್ದು, ದಸರಾ ಮಹಾರಾಜರು ಶುರು ಮಾಡಿದ್ದು, ಇವ್ರು ಏನ್ ಶುರು ಮಾಡಿದ್ದಾರೆ?
ಕಾಂಗ್ರೆಸ್
ನಾನು ಹೇಳ್ತಿದ್ದು ಯಾವ್ದು ಇದು ಬಿಟ್ಟು ವಸ್ತು ಒಂದು ಹೇಳಿ. ನಾನು ನಿಮ್ಗೆ ನಾನೇ ನಿಮ್ಮ ಮುಂದೆ ಪ್ರಶ್ನೆ. ಈಗ ನಾಳೆ ಬರ್ತಾರೆ ಕಬಿನಿಗೆ, ಸರ್ ಮೈಸೂರಿನಲ್ಲಿ ಈ ತರ ಹೇಳಿದ್ರು, ಕೆ ಆರ್ ಎಸ್ ಅರಮನೆ, ಜಗನ್ಮೋಹನ್ ಪ್ಯಾಲೇಸು, ಝೂ, ಗಂಧದೆಣ್ಣೆ factory, silk factory, Saint Philomena's church, ಇದು ಬಿಟ್ಟು ಹೊಸದು ಏನು ನಿರ್ಮಾಣ ಆಗಿದೆ? ನೀವು ನಲವತ್ತು ವರ್ಷಗಳಿಂದ ರಾಜಕೀಯದಲ್ಲಿದ್ದೀರಾ, ಎಂಬತ್ತು ಇಪ್ಪತ್ತೈದು ಒಂದು ಇಪ್ಪತ್ತೇಳು ಎಷ್ಟು ಆಯ್ತು? ಐವತ್ತೆರಡು ವರ್ಷಗಳನ್ನ ಮೈಸೂರು ಜಿಲ್ಲೆನ ಪ್ರತಿನಿಧಿಸ್ತಾರೆ. ಐದು ವರ್ಷ ಇವರ ಅಧಿಕಾರ ಇರಲಿಲ್ಲ.
ನಲ್ವತ್ತು
ಆಯ್ತು, ಆದ್ರೆ ಅಧಿಕಾರ ಇಲ್ಲದಿದ್ರೆ ಇವರು ಅದರಲ್ಲಿ ಮೂರು ಬಾರಿ ಮುಖ್ಯಮಂತ್ರಿ, ಹಣಕಾಸು ಸಚಿವರು ಇವರನ್ನೇ ಹದಿನೈದು ಬಾರಿ. ಮೈಸೂರಿಗೆ ಇವರ ಕೊಡುಗೆ ಏನು? ಮೈಸೂರಿನಲ್ಲಿ ಏನು ಮಾಡಿದ್ದಾರೆ? ಇದಿಷ್ಟು ಕಟ್ಟಡಗಳು ಬಿಟ್ಟು ಒಂದು ಹೊಸ ಕಟ್ಟಡವನ್ನು ನಾನು ಮಾಡಿದ್ದೀನಿ, ಟೂರಿಸ್ಟ್ ನಾನು ಜನಗಳಿಗೆ, ಪ್ರವಾಸಿಗರಿಗೆ ಇಂಥ ಒಂದು ಹೊಸ ಜಾಗವನ್ನು ತೋರಿಸ್ಲಿಕ್ಕೆ ಮಾಡಿದ್ದೀನಿ. ಅಥವಾ ನಾನು ನಾನು ಮೈಸೂರಲ್ಲೇ ಹುಟ್ಟು ಬೆಳೆದಿರೋನು, ನನಗೆ ಗೊತ್ತಿಲ್ಲದೆ ಯಾವ್ದಾದ್ರು ಆಗ್ಬಿಟ್ಟಿದ್ರೆ ನೀವು ದಯವಿಟ್ಟು ಹೇಳಿ. ಇದಿಷ್ಟು ಬಿಟ್ಟು ಈ ಸರ್ ಇಂಥ ಜಾಗ ಟೂರಿಸ್ಟ್ ಹೋಗಿ ನೋಡ್ಬೋದು ಅಂತ.
ಕೆ ಆರ್ ಎಸ್ ರಸ್ತೆಯಲ್ಲಿರ್ತಕ್ಕಂಥ ಟ್ರಾಮಾ ಸೆಂಟರ್ ಇರ್ಬೋದು, ಜಿಲ್ಲಾಡಳಿತ ಆಸ್ಪತ್ರೆ
ಸರ್
ಆಸ್ಪತ್ರೆ ಅಲ್ಲ,
ಇರ್ಬೋದು, ಮತ್ತೆ ಜಯದೇವ ಆಸ್ಪತ್ರೆ ಇರ್ಬೋದು, ಆ
ಎಲ್ಲ ನಮ್ಮ ಜಾಗದಲ್ಲೇ ಮಾಡಿರೋದು.
ಇಲ್ಲಿ
ಅವೆಲ್ಲ ಕೂಡ ನಾವೇ ಮಾಡೋದು, ನಮ್ಮ ಆಡಳಿತ ವ್ಯವಧಿ ಅಂತ ಹೇಳ್ತಾರೆ.
ಒಂದ್ ಒಂದ್ ನಿಮಿಷ, ಒಂದ್ ಒಂದು ನೀವು ಹೇಳಿಲ್ಲ ಕಂತ ಕರೆಕ್ಟ್ ನೀವು ಹೇಳಿದ್ದು.
ಹಾಗಾದ್ರೆ ಅದು ಅವರ ಒಂದು ಕೊಡುಗೆ ಅಲ್ವಾ ಅಂತ.
ನಾನು ಹೇಳ್ತೀನಿ ಕೇಳಿ. ಎರಡು ಸಾವಿರದ ಹನ್ನೊಂದರಲ್ಲಿ ಕೆ ಆರ್ ಹಾಸ್ಪಿಟಲ್ನಲ್ಲಿ ಬಿಟ್ಟರೆ ಬೇರೆ ಹಾಸ್ಪಿಟ್ಲ್ಗಳಿರಲಿಲ್ಲ. ಮೂಡಾದವರು ಸಹ ಇಷ್ಟೊಂದು ಬಡಾವಣೆಗಳು ನಿರ್ಮಾಣ ಮಾಡಿದ್ರು, ಎಲ್ಲೂ ಸಹ ಆಸ್ಪತ್ರೆಗೆ ಅಂತ ಜಾಗ ಇವತ್ತಿಗೂ ಬಿಟ್ಟಿಲ್ಲ. ನಾನು ಮತ್ತೆ ನಮ್ಮ ಎಂ ಎಲ್ ಸಿ ಆಗಿದ್ದಂಥ ಸಿದ್ದರಾಜ್ ಅವರು, ಅಂದಿನ ಮೈಸೂರು ಉಸ್ತುವಾರಿ ಸಚಿವರಾಗಿದ್ದಂಥ ಶೋಭಕ್ಕ ಅವರು, ಅಕ್ಕ ಮೈಸೂರಿನಲ್ಲಿ ಕೆ ಆರ್ ಹಾಸ್ಪಿಟ್ಲ್ ಬಹಳ ತೊಂದರೆ ಆಗ್ತಿದೆ ಅಂದಾಗ ಯಡಿಯೂರಪ್ಪನವ್ರ ಸಾಹೇಬ್ರ ಹತ್ರ ಕೂತಿ ಹೊಸ ಒಂದು ಆಸ್ಪತ್ರೆಗೆ ಮಂಜೂರಾತಿ ಆರ್ ಟಿ ಐ ಮುಖಾಂತರ ಹಾಕಿ ಅಥವಾ ಸರ್ಕಾರಿ ಕಾರ್ಯ ಆರೋಗ್ಯ ಇಲಾಖೆನಲ್ಲಿ ಹೋಗ್ಬಿಟ್ಟು ದಾಖಲೆ ತೆಗೆಸಿ ಇದಕ್ಕೆ ಪ್ರಸ್ತಾವನೆ ಯಾರು ಮಾಡಿದ್ದು ಅಂತ ಸಿದ್ದರಾಜ್ ಅವರ ಲೆಟರೇಟ್ನಲ್ಲಿ, ಶೋಭಕ್ಕ ಅವರ ಸೈನ್ನಲ್ಲಿ ಮಂಜೂರಾತಿ ಕೊಟ್ಟಿದ್ದು ಯಡಿಯೂರಪ್ಪನವರು. ಅದು ಅನುಷ್ಠಾನ ಕೊಳ್ಳೋ ಅಷ್ಟೊತ್ತಿಗೆ ಎರಡ್ ಸಾವಿರದ ಹದಿಮೂರು ಬಂತು. ಅಷ್ಟೊತ್ತಿಗೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ್ರು, ಇವರು ಉದ್ಘಾಟನೆ ಮಾಡಿದ್ರು.
ನಿಮ್ ಬಿಜೆಪಿ ಅಂತ.
ನಾನು ನಿಮ್ಗೆ ಇತಿಹಾಸ ಕೊಡ್ತಾ ಇದ್ದೀನಿ. ಇದೇ ರೀತಿ ಮತ್ತೊಂದು ರಾಮಕೃಷ್ಣ ನಗರದಲ್ಲಿ ಇರ್ತಕ್ಕಂಥ ಇವತ್ತು ಪರಮಹಂಸರ ಸ್ಟ್ಯಾಚು, ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ ನಾಲ್ಕೂವರೆ ಕೋಟಿ ರೂಪಾಯಿನ ರಿಲೀಸ್ ಮಾಡಿಸಿ K R K R circle ಅಷ್ಟೇ ದೊಡ್ಡದು, ಕೆ ಆರ್ ಸರ್ಕಲ್ ತರನೇ ಇದಾಗಬೇಕು ಅಂದು ಜಯಣ್ಣ ಅಂತ ಒಬ್ರು ಮೂಡಾದಲ್ಲಿ ಕಮಿಷನರ್ ಇದ್ರು, ತುಂಬಾ ಒಳ್ಳೆ ಜನ, ಇವತ್ತಿನ ತರದವ್ರು ಯಾರು ಇಲ್ಲ. ಅವ್ರಿಗೆ ಹೇಳಿದ್ದಕ್ಕೆ ಅದೇ ತರ ಆಗ್ಬೇಕು. ನಾಲ್ಕೂವರೆ ಕೋಟಿ ಅದು ಆಯ್ತು. ನಾಲ್ಕೂವರೆ ಕೋಟಿನಲ್ಲಿ ಇಪ್ಪತ್ತೈದು ಲಕ್ಷ ಸರ್ಕಾರ ವಾಪಸ್ ಹೋಗಿದೆ. ದಾಖಲೆ ತೆಗೆಸ್ ನೋಡಿ, ಸರ್ಕಾರ ಕೊಟ್ಟ ಹಣಕ್ಕಿಂತ ಕಡಿಮೆ ಖರ್ಚಿನಲ್ಲಿ ಅದು ಸರ್ಕಾರ ಸರ್ಕಲ್ ನಿರ್ಮಾಣ ಆಗಿದೆ. ಇವತ್ತು ಅದೊಂದು ಐತಿಹಾಸಿಕ ಜಾಗ ಆಗಿದೆ.
ಟ್ರಾಮಾ ಸೆಂಟರ್ ಮಾಡಿದ್ರು. ಮೈಸೂರಿಗೆ ಜಯದೇವ ತಂದಿದ್ಯಾರು? ಎಷ್ಟನೇ ಇಸ್ವಿಲಾಯ್ತು ತೆಗೆದು ನೋಡಿ. ಮೈಸೂರಿಗೆ ಕ್ಯಾನ್ಸರ್ದು ರೇಡಿಯೇಷನ್ ಸೆಂಟರ್ ಕೊಟ್ಟಿದ್ಯಾರು? ಕೆ ಆರ್ ಎಸ್ ಪೇಟೆಯ ಅಧಿಕಾರಿಗಳನ್ನ ಕೇಳಿದ್ರು, ದಾಖಲೆ ತೆಗೆಸಿ. ಎಷ್ಟನೇ ಇಸ್ವಿನಲ್ಲಿ ಆಯ್ತು? ಎರಡ್ ಸಾವಿರದ ಎಂಟು ಅಕ್ಟೋಬರ್ನಲ್ಲಿ ಆಗಿದ್ದು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ. ಮಂಡ್ಯದಲ್ಲಿಂದ ಒಬ್ಬ ಅಧಿಕಾರಿ ಮೈಸೂರಿನಲ್ಲಿ ಮಾರ್ ಕ್ಯಾನ್ಸರ್ ಮಾರ್ಕ್ ಮಾಡಕ್, ರೇಡಿಯೇಷನ್ಗೆ ಮಾರ್ಕ್ ಮಾಡಕ್ ಒಬ್ಬ ಅಧಿಕಾರಿ ಇರಲಿಲ್ಲ. ಮಂಡ್ಯದಿಂದ ಒಬ್ಬ ಅಲ್ಲೊಬ್ಬ ಸ್ಪೆಷಲಿಸ್ಟ್ ಅವ್ನು ಬಂದು ಮಾರ್ಕ್ ಮಾಡತ್ತಂದ್ರೆ ಜನಗಳು ಕಾಯ್ಕೋಬೇಕಿತ್ತು. ಅಲ್ಲೊಬ್ಬನ ಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ಸಾಹೇಬ್ರ ಹತ್ರ ಕೇಳಿ ಯಡಿಯೂರಪ್ಪನವ್ರು ಅದಕ್ಕೆ ಕೊಟ್ಟರು. ಟ್ರಾನ್ಸ್ಫರ್ ಅವನ್ನ ಮಾಡಿ ಇಲ್ಲಿಗೆ ಕೊಟ್ಟರು. ನಮ್ಮ ಸಾಧನೆಗಳಿಗೆ ಹೇಳಕ್ಕೆ ಒಂದು ಪ್ರತ್ಯೇಕ ಸಭೆ ಮಾಡ್ತೀನಿ ನಾನು ಹೇಳ್ತೀನಿ. ಇನ್ನೂ ಈ ಥರ ಇದೆ, ಇದೇನು ಕಡಿಮೆ ಅಲ್ಲ. mysuru ಹಂಡ್ರೆಡ್ ಫೀಟ್ ರೋಡ್ನಲ್ಲಿ ಲಕ್ಷ್ಮೀ ಟಾಕೀಸ್ ಒಂದು ಪಾಳು ಬಿದ್ದಿರೋ ಹಾಸ್ಪಿಟ್ಲ್ ಇದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅದು ಒಂದು ಎಕರೆ ಪ್ರದೇಶದಲ್ಲಿದೆ. ಅಲ್ಲಿ ಟ್ರಾಮಾ ಸೆಂಟರ್ ಮಾಡಿ ಸಿಟಿ ಮಧ್ಯದಲ್ಲಿ ಇದೆ ಅಂತ ನಾವು ಪ್ರಸ್ತಾವನೆ ಕೊಟ್ಟಿದ್ವಿ. ಅವಾಗ ಆರೋಗ್ಯ ಮಂತ್ರಿಗಳು ಶ್ರೀರಾಮುಲು ಅವರು ಇದ್ರು, ಅವ್ರು ಒಪ್ಕೊಂಡಿದ್ರು. ಆದ್ರೆ ಅಷ್ಟರಲ್ಲಿ ಸರ್ಕಾರ ಬಿದ್ದೋಯ್ತು, ನಂತರ ಯಾರು ಭಾಗವಹಿಸ್ಲಿಕ್ಕೆ ಆಗ್ಲಿಲ್ಲ. ಇಲ್ಲ ಅಂದ್ರೆ ಅದನ್ನ ನಾವು ಟ್ರಾಮಾ ಸೆಂಟರ್ ಮಾಡ್ಸ್ಲಕ್ ಮಾಡಿದ್ವಿ. ಒಂದ್ ಎಕರೆ ಜಾಗ ಇದೆ, ಇವತ್ತಿಗೂ ಇದೆ, ಪಾಳು ಬಿದ್ದಿದೆ. ನಾವು ಸಿದ್ದರಾಮಯ್ಯನವ್ರು mysuru ನಂತರನೇ ಬಂಡಿಕೆ, ಹಳೆ ಬಂಡಿಕೆ ಮೇಲೆ ಸಿದ್ದರಾಮಯ್ಯನವ್ರು ವಾಸ ಮಾಡ್ತಾ ಇದ್ವಿ. ನಾನು ಎಲ್ಲಿ ವಾಸ ಮಾಡ್ತೀನಿ ಅಲ್ಲಿಂದ ನೂರು ಅಡಿ ದೂರದಲ್ಲಿ. ಈ ಜಾಗಗಳು ಅವ್ರಿಗೂ ಗೊತ್ತು. ನಾಳೆ ಸಿದ್ದರಾಮಯ್ಯನವ್ರನ್ನ ಕೇಳಿ, ಹಂಡ್ರೆಡ್ ಫೀಟ್ ರೋಡ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆಯಲ್ಲ ಡಬಲ್ ರೋಡ್ನಲ್ಲಿ, ಚಲವಾಂಬ ಅಗ್ರಹಾರದ ಮೂಲೆಯಲ್ಲಿ, ಅಲ್ಲಿ ಯಾಕೆ ನಿಮ್ಗೆ ಗಮನಕ್ಕೆ ಬಿದ್ದಿಲ್ಲ? ನೀವು ಮೈಸೂರಿನಲ್ಲಿ ಹಳೆ ಬಂಡಿಕೆಯಲ್ಲಿ ವಾಸ ಮಾಡ್ತಿದ್ರು, ಏನಕ್ಕೆ ಮಾಡಿಲ್ಲ? ಹದಿನೈದು ವರ್ಷ ಮುಖ್ಯಮಂತ್ರಿಗಳಾಗಿದ್ದೀರಾ, ನಲವತ್ತು ವರ್ಷ ರಾಜಕೀಯದಲ್ಲಿ ಇದ್ದೀರಾ. ಸುಬ್ರಾಯನ್ ಕೆರೆ ಪಾಳು ಬಿದ್ದಿದೆ, ಅದೇ ಆಕ್ಷ ಪ್ರದೇಶದಲ್ಲಿ ಓಡಾಡ್ತಿದ್ರು ಅವ್ರು ವಕೀಲರಾದಾಗ ಅಲ್ಲೇ ಪಕ್ಕದಲ್ಲಿ ರೂಮ್ನಲ್ಲಿದ್ದರು, ಯಾಕೆ ಮಾಡಿಲ್ಲ ಸುಬ್ರಾಯನ್ ಕೆರೆನ? ಹೇಳ ಇನ್ನು
ಸಾಕು. ಸಾಕು. ಕಳ್ಸಕ್ಕೆ
ನಾನೇನ್ ಬರ್ಕೊಂಡ್ ಬರ್ಬೇಕಾಗಿಲ್ಲ mysuru ಬಗ್ಗೆ ಮಾತಾಡ್ಲಿಕ್ಕೆ.
ಆಫೀಸಿಗೆ ಐದು ನಿಮಿಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.